ಫ್ರೆಂಡ್ಸ್, ಎಲೆಕ್ಟ್ರಿಷಿಯನ್ ಬಗ್ಗೆ ತುಂಬ ವಿಡಿಯೋ ಮಾಡಿದ್ದೀನಿ. ಇದನ್ನ ನೋಡಿದವರು ಕೆಲವರು ನನಗೇನು ಅರ್ಥನೇ ಆಗಿಲ್ಲ ಅಂತೇಳಿ ಕಾಮೆಂಟ್ ಮಾಡಿದರು. ನೋಡಿ, ನಾನು ಇನ್ನೊಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಎಲೆಕ್ಟ್ರಿಕಲ್ ಬಗ್ಗೆ, ಎಲೆಕ್ಟ್ರಿಷಿಯನ್ನು ವೈರಿಂಗ್ ಬಗ್ಗೆ ನೀವು ಸ್ವಲ್ಪ ಕಲ್ತ್ಕೋಬಹುದು ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೀನಿ. ಓಕೆನಾ? ನೋಡಿ, ಇಲ್ಲಿ ನಾನು ಕ್ಲಿಯರಾಗಿ ನಿಮಗೆ ತೋರಿಸ್ಕೊಡ್ತೀನಿ ವೈರಿಂಗ್ ಯಾವ ಥರ ಮಾಡೋದು. ಫಸ್ಟು ಝೀರೋಯಿಂದ ನೀವು ಯಾವ ಥರ ಕಲಿಬೇಕು. ಹಿಂದೆ ಎಲ್ಲ ವಿಡಿಯೋ ಮಾಡಿದ್ದೀನಿ, ನೋಡಿರ್ತೀರ. ಬಟ್ ಅರ್ಥ ಆಗಿಲ್ಲ ಅನ್ನೋರು ಇದೊಂದು ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾರಾದರೂ ಎಲೆಕ್ಟ್ರಿಷಿಯನ್ ಕಲಿಬೇಕು ಅಂತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಓಕೆ, ನಾವೀಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಒಂದು ಸ್ವಿಚ್ಚಿಂದ ಯಾವ ಥರ ಫಸ್ಟಿಂದನೂ ಯಾವ ಥರ ಕಲೆಕ್ಷನ್ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸಪ್ರೇಟಾಗಿ ಕೂತ್ಕೊಂಡು ಕೊನೆವರೆಗೂ ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಎಲೆಕ್ಟ್ರಿಷಿಯನ್ನು ಎಲೆಕ್ಟ್ರಿಕಲ್ಲು ವೈರಿಂಗು ಅಂತಂದರೆ ಎರಡು ವೈರ್ ಇರುತ್ತೆ. ಅಂದರೆ ಒಂದು ಫೇಸು ಮತ್ತು ಒಂದು ನ್ಯೂಟ್ರಲ್ಲು. ಇಲ್ಲಿ ಮತ್ತು ಇನ್ನೊಂದು ಅರ್ಥಿಂಗ್ ಅಂತ ಒಂದು ವೈರ್ ಬರುತ್ತೆ. ಅರ್ಥಿಂಗ್ ಬಗ್ಗೆ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಈಗ ನೋಡಿ, ಫಸ್ಟ್ ನೀವು ಕಲಿಬೇಕಾಗಿರೋದು ಎರಡು ವೈರು, ಫೇಸು ಮತ್ತು ನ್ಯೂಟ್ರಲ್. ನೋಡಿ, ಇಲ್ಲಿ ಫೇಸು ಮತ್ತು ನ್ಯೂಟ್ರಲ್ ಅಂತ ಏನಿದೆ, ಇಲ್ಲಿ ಫೇಸ್ ವೈರಲ್ಲಿ ಕರೆಂಟ್ ಬರ್ತಾ ಇರುತ್ತೆ. ಅಂದರೆ ಕಿರಣಗಳು, ಎಲೆಕ್ಟ್ರಿಕಲ್ ಕಿರಣಗಳು ಬರ್ತಾ ಇರ್ತವೆ ಮತ್ತು ನ್ಯೂಟ್ರಲಲ್ಲಿ ರಿಟರ್ನ್ ಹೋಗ್ತಾ ಇರ್ತವೆ. ಓಕೆನಾ? ನೋಡಿ, ಫೇಸಲ್ಲಿ ಬರ್ತಾ ಇರ್ತವೆ, ನ್ಯೂಟ್ರಲಲ್ಲಿ ರಿಟರ್ನ್ ಹೋಗ್ತಾ ಇರ್ತವೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಇದು ಎರಡೂ ವೈರು ಎಲ್ಲೂ ಒಂದಕ್ಕೊಂದು ಸಮೀಪ ಬರಬಾರ್ದು, ಟಚ್ ಆಗಬಾರ್ದು. ಆವಾಗ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಗೊತ್ತಾಯ್ತಲ್ಲ? ಇದನ್ನು ನೀವು ಎರಡೂ ವೈರ್ನು ಶಾರ್ಟ್ ಸರ್ಕ್ಯೂಟ್ ಆಗದೇ ಇರೋ ಥರ ಕಲೆಕ್ಷನ್ ಮಾಡೋದೇ ವೈರಿಂಗು. ಅದೆಲ್ಲಾದರೂ ನೀವು ಅದು ಟಚ್ ಆಯಿತು ಒಂದಕ್ಕೊಂದು, ಎರಡು ಫೇಸು ಮತ್ತು ನ್ಯೂಟ್ರಲ್ ಎರಡು ಟಚ್ ಆಯಿತು ಅಂದರೆ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಅಂತ ಕಂಡು ಬರುತ್ತೆ. ಅದು ಒಂದೇ ಥರ ಆಗೋದು ಶಾರ್ಟ್ ಸರ್ಕ್ಯೂಟು. ಶಾರ್ಟ್ ಸರ್ಕ್ಯೂಟ್ ಅಂದರೆ ಹತ್ತಾರು ಟೈಪ್ ಇರೋದಿಲ್ಲ, ಒಂದೇ ಥರ ಇರೋದು ಶಾರ್ಟ್ ಸರ್ಕ್ಯೂಟ್. ಅಂದರೆ ಫೇಸು ಮತ್ತು ನ್ಯೂಟ್ರಲ್ಲು ಎರಡು ಟಚ್ ಆದಾಗ ಆಗೋದೇ ಶಾರ್ಟ್ ಸರ್ಕ್ಯೂಟು. ಓಕೆನಾ? ಇದನ್ನು ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಮತ್ತು ಕಲೆಕ್ಷನ್ ಕರೆಕ್ಟಾಗಿ ಕೊಡಿ. ಈಗ ಮೊದಲನೇದಾಗಿ ಸ್ವಿಚ್ಚಿನ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಸ್ವಿಚ್ಚಿನ ಪ್ರಾಮುಖ್ಯತೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ನಾವು ಕಲಿಬೇಕು ಅಂತಿರೋರಿಗೆ ಮೊದಲು ಸ್ವಿಚ್ಚಿಂದನೇ ಇದನ್ನು ತಿಳಿಸ್ಕೊಡ್ತೀನಿ. ನಂತರ ಒಂದು ಇಂಡಿಕೇಟ್ರು, ಆಮೇಲೆ 5 ಪಿನ್ ಸಾಕೆಟು, ಅದರಲ್ಲಿ ಅರ್ಥಿಂಗ್ ಎಲ್ಲ ಬರುತ್ತೆ. ನಾನು ಅದನ್ನು ನಿಮಗೆ ಮುಂದೆ ಹೇಳ್ತೀನಿ. ಮೊದಲು ಈ ಸ್ವಿಚ್ಚಿನ ಬಗ್ಗೆ ತಿಳ್ಕೊಳ್ಳಿ. ಒಂದು ಸ್ವಿಚ್ಚು ಯಾವ ಥರ ಕೆಲಸ ಮಾಡುತ್ತೆ, ಇದನ್ನು ಕನೆಕ್ಷನ್ ಮಾಡೋದು ಹೆಂಗೆ ಅಂತ ಮೊದಲು ತಿಳ್ಕೊಳ್ಳೋಣ. ನೋಡಿ, ಇದು ರಾಂಗ್ ಆದರೆ ಯಾವ ಥರ ಆಗುತ್ತೆ. ನಾನಾಗಲೇ ನೀವು ಹೇಳಿದ್ನಲ್ಲ, ಅಂದರೆ ಶಾರ್ಟ್ ಸರ್ಕ್ಯೂಟು ಮೊದಲಾಗೋದೇ ಈ ಸ್ವಿಚ್ಚಿಂದ. ಈ ಸ್ವಿಚ್ಚಿಂದಾನೇ ಶಾರ್ಟ್ ಸರ್ಕ್ಯೂಟ್ ಉಂಟಾಗುತ್ತೆ. ಅದು ಕಲೆಕ್ಷನ್ ಯಾವ ಥರ ಮಾಡಿದ್ರೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ, ಮತ್ತು ಯಾವ ಥರ ಮಾಡಿದ್ರೆ ಅದು ಕರೆಕ್ಟ್ ಆಗುತ್ತೆ ಇಲ್ಲ ರಾಂಗ್ ಆಗುತ್ತೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ನೋಡಿ, ಇವಾಗ ನೋಡಿ, ಈ ಸ್ವಿಚ್ಚಿಗೆ ಕನೆಕ್ಷನ್ ಮಾಡಬೇಕು ಅಂತಂದರೆ ಫೇಸು ಮತ್ತು ನ್ಯೂಟ್ರಲ್ನ ಸ್ವಿಚ್ಚಿಗೆ ಕೊಡೋ ಹಾಗೆ ಇಲ್ಲ. ಯಾಕೆಂದರೆ ಇದು ಯಾವ ರೀತಿ ಕೆಲಸ ಮಾಡುತ್ತಪ್ಪ ಅಂದರೆ, ಒಂದು ಲೆಗ್ ತರುತ್ತೆ ಮತ್ತು ಇನ್ನೊಂದು ಲೆಗ್ಗನ್ನು ಕಳಿಸುತ್ತೆ. ಮತ್ತು ಫೇಸು ಮತ್ತು ನ್ಯೂಟ್ರಲ್ಲು ಎರಡನ್ನೂ ಎರಡು ಪಾಯಿಂಟಿಗೆ ಕೊಟ್ರಿ ಅಂತಂದರೆ ಅಲ್ಲಿ ಎರಡನ್ನೂ ಕೂಡಿಸೋವಂಥ ಕೆಲಸನ ಸ್ವಿಚ್ ಮಾಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಸೊ ನೀವು ಒಂದು ಒನ್ ವೇ ಸ್ವಿಚ್ ಏನಿದೆ ಇದನ್ನ ನೀವು ಕನೆಕ್ಷನ್ ಮಾಡಬೇಕಂದ್ರೆ ಒಂದು ವೈರ್ನ ತರಬೇಕು ಮತ್ತು ಇನ್ನೊಂದು ವೈರ್ನ ಕಳಿಸ್ಬೇಕು. ಆವಾಗ ಇಲ್ಲಿ ಸ್ವಿಚ್ಚಿನ ಒಳಗೆ ಏನು ಕೆಲಸ ಮಾಡುತ್ತೆ ಅಂದರೆ ಅದನ್ನ ಮುಂದಕ್ಕೆ ಕಳಿಸೋದು ಮತ್ತು ಸ್ಟಾಪ್ ಮಾಡೋವಂಥ ಕೆಲಸನ ಸ್ವಿಚ್ ಮಾಡುತ್ತೆ. ಗೊತ್ತಾಯ್ತಲ್ಲ? ಸೊ ಈ ಸ್ವಿಚ್ಚಿನ ಎರಡೂ ಭಾಗಕ್ಕೆ ಫೇಸು ಮತ್ತು ನ್ಯೂಟ್ರಲ್ನ ತಂದು ಕೊಡೋ ಹಾಗೆ ಇಲ್ಲ. ನೀವು ಓಕೆ, ಇಲ್ಲೇನೋ ಎರಡು ಎರಡು ಇದ್ದಾವೆ, ಇಂಡಿಕೇಟ್ರಲ್ಲೂ ಎರಡು ಇರುತ್ತೆ, ಇಂಡಿಕೇಟ್ರಿಗೆ ಕೊಡ್ಬೋದಲ್ವಾ ಅಂತ ಕೇಳಿದ್ರೆ ಎಸ್, ಕೊಡ್ಬೋದು. ಯಾಕೆಂದ್ರೆ ಅದು ಇಂಡಿಕೇಟರ್ ಎರಡು ಪಾಯಿಂಟ್ ಇರೋದು ಫೇಸು ಮತ್ತು ನ್ಯೂಟ್ರಲ್ಗಂತಾನೆ ಎರಡು ಪಾಯಿಂಟ್ ಇರೋದು. ಅದಕ್ಕೆ ಫೇಸು ನ್ಯೂಟ್ರಲ್ ಕೊಡಲೇಬೇಕು, ಇಲ್ದಿದ್ರೆ ಇಂಡಿಕೇಟರ್ ಆನ್ ಆಗಲ್ಲ. ಗೊತ್ತಾಯ್ತಲ್ಲ? ಸ್ವಿಚ್ ಪಾಯಿಂಟಿಗೆ ಮಾತ್ರ ಒಂದನ್ನ ಕೊಡಬೇಕು, ಮತ್ತೊಂದನ್ನ ಕಳಿಸ್ಬೇಕು. ಹಂಗಿದ್ರೆ ಮಾತ್ರ ಇದು ಕೆಲಸ ಮಾಡೋದು. ಒಂದು ಲೈಟ್ ಪಾಯಿಂಟಿಗೆ ನೀವು ಕನೆಕ್ಷನ್ ಮಾಡಬೇಕು ಅಂತಂದರೆ ಒಂದು ವೈರ್ನ ತರಬೇಕು ಮತ್ತು ಇನ್ನೊಂದು ವೈರ್ನ ತೊಗೊಂಡೋಗಿ ಲೈಟ್ ಪಾಯಿಂಟಿನ ಹೋಲ್ಡ್ರಿನ ಒಂದು ಪಾಯಿಂಟಿಗೆ ಕೊಡಬೇಕು. ಇನ್ನೊಂದು ವೈರನ್ನ ತೊಗೊಂಡೋಗಿ ನೀವು ಅಲ್ಲಿಗೆ ಲೈಟ್ ಪಾಯಿಂಟಿಗೆ ಕೊಡಬೇಕು. ಆವಾಗ ಇಲ್ಲಿ ಸ್ವಿಚ್ಚಿನ ಕೆಲಸ ಏನು ಮಾಡುತ್ತೆ ಅಂದರೆ, ಆಫ್ ಮಾಡಿದಾಗ ಒಂದು ಲೆಗ್ಗನ್ನ ಕಟ್ ಮಾಡುತ್ತೆ, ಮತ್ತು ಆನ್ ಮಾಡಿದಾಗ ಅದೇ ಲೆಗ್ನ ಮುಂದಕ್ಕೆ ಕಂಟಿನ್ಯೂ ಮಾಡುತ್ತೆ. ಗೊತ್ತಾಯ್ತಲ್ಲ? ಇದನ್ನ ನೀವು ಇಂಡಿಕೇಶನ್ ಫೇಸ್ಗೆ ಕೊಟ್ಟಾಗ ಯಾವ ಥರ ಆಗುತ್ತೆ, ನ್ಯೂಟ್ರಲ್ಲಿ ಕೊಟ್ಟಾಗ ಯಾವ ಥರ ಆಗುತ್ತೆ, ಬ್ಲಿಂಕಿಂಗ್ ಪ್ರಾಬ್ಲಮ್ ಯಾವ ಥರ ಆಗುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ನೋಡಿ. ಓಕೆ, ಇವಾಗ ನೀವು ಸ್ವಿಚ್ಚಿನ ಬಗ್ಗೆ ತಿಳ್ಕೊಂಡ್ರಿ. ನೋಡಿ, ಈಗ ಇಂಡಿಕೇಟರ್ ಇದೆ. ಇಂಡಿಕೇಟರ್ ಇದ್ದರೆ ಯಾವ ಥರ ಕನೆಕ್ಷನ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಇಂಡಿಕೇಟ್ರಿಗೆ ಫೇಸ್ ತಗೊಂಬಂದು ಕೊಡ್ತೀವಿ. ಅದೇ ಥರ ಫೇಸ್ನ ತೊಗೊಂಬಂದು ಸ್ವಿಚ್ಚಿಗೆ ತೊಗೊಂಡು ಆಮೇಲೆ ಕಂಟ್ರೋಲ್ ಮಾಡಿಕೊಂಡು ಇದಕ್ಕೆ ಕೊಡ್ತೀವಿ, ಅಂದರೆ ಹೋಲ್ಡ್ರಿಗೆ ಕೊಡ್ತೀವಿ. ನೋಡಿ, ಇಲ್ಲಿ ನ್ಯೂಟ್ರಲ್ನ ನೀವು ನೋಡಬೇಕು. ನ್ಯೂಟ್ರಲ್ನ ಇಂಡಿಕೇಟ್ರಿಗೆ ಕೊಟ್ಟು ಅದನ್ನ ಡೈರೆಕ್ಟಾಗಿ ಹೋಲ್ಡ್ರಿಗೆ ತೊಗೊಂಡೋಗಿದ್ದೀನಿ. ಯಾಕೆಂದರೆ ಇಲ್ಲಿ ಅದಕ್ಕೆ ಸ್ವಿಚ್ಚಿಗೆ ಮಾತ್ರ ನ್ಯೂಟ್ರಲ್ ತರಲೇಬಾರ್ದು. ಅವಾಗಲೇ ರಾಂಗ್ ಕನೆಕ್ಷನ್ ಆಗೋದು, ಶಾರ್ಟ್ ಸರ್ಕ್ಯೂಟ್ ಆಗೋದು. ಗೊತ್ತಾಯ್ತಲ್ಲ? ಈಗ ನೀವೇನು ತಿಳ್ಕೊಂಡ್ರಿ ಅಂತಂದರೆ, ಸ್ವಿಚ್ಚಿಗೆ, ಒನ್ ವೇ ಸ್ವಿಚ್ಚಿಗೆ ಮಾತ್ರ ಯಾವತ್ತೂ ನೀವು ಫೇಸು ಮತ್ತು ನ್ಯೂಟ್ರಲ್ನ ತರಲೇಬಾರ್ದು. ಗೊತ್ತಾಯ್ತಲ್ಲ? ಇನ್ನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಬೇರೆ ಥರ ವಿಡಿಯೋದಲ್ಲಿ ನಿಮಗೆ ಬೇರೆ ಬೇರೆ ಥರ ಕನೆಕ್ಷನ್ ಮಾಡೋದು ಹೆಂಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲೆಕ್ಟ್ರಿಷಿಯನ್ ಕಲಿಬೇಕು ಅಂತಿರೋರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಓಕೆ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you very much.